ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಸಿದ್ದಾಪುರ ಕೊಪ್ಪಳ ಜಿಲ್ಲೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಸೌಹಾರ್ದತೆಯ ಊರಾಗಿದೆ. ಇವತ್ತು ನಮ್ಮ ಈ ಊರಿನ ಹಿರಿಯರು, ನಮ್ಮ ಮಾರ್ಗದರ್ಶಕರು, ಈ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ವಿಶ್ವನಾಥ್ ರೆಡ್ಡಿ ಹೊಸಮನಿ ದಣಿ ಅವರು ಇವತ್ತೇನು ಹೇಳಿದ್ರಲ್ಲ, ಇವತ್ತು ಹಿಂದೂ ರಕ್ತ ಆಗಿರ್ಬೋದು, ಮುಸ್ಲಿಮ್ಸ್ ರಕ್ತ ಆಗಿರ್ಬೋದು, ಕ್ರೈಸ್ತನ ರಕ್ತ ಆಗಿರ್ಬೋದು, ಅದು ಮಾನವನ ರಕ್ತ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಾವು ಶಾಂತಿಯ ತೋಟ ನೋಡಬೇಕಾದ್ರೆ ಸಿದ್ದಾಪುರ ಗ್ರಾಮದಲ್ಲಿ ನೋಡುವಂಥ ವ್ಯವಸ್ಥೆ ಇಲ್ಲಿ ವಾತಾವರಣ ಇದೆ. ಯಾಕಂತಂದರೆ ಇವತ್ತು ಕೆಲವೊಂದು ಬೇರೆ ಬೇರೆ ಕಡೆಗಳಲ್ಲಿ ಅಶಾಂತಿ ಉಂಟು ಮಾಡುವಂಥ ಸಾಕಷ್ಟು ಕಿಡಿಗೇಡಿಗಳಿದ್ದಾರೆ. ಅಂಥ ಒಂದು ಇಂಥ ಒಂದು ಶಾಂತಿಯ ವಾತಾವರಣ ನೋಡಬೇಕಾದ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಿದ್ದಾಪುರ ಒಂದು ಹೆಸರುವಾಸಿ ಅಂತೇಳಿ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛಿಸ್ತೇನೆ.
ಅದೇ ಈದ್ ಮುಬಾರಕಿನ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಸಿದ್ದಾಪುರ ಗ್ರಾಮದಲ್ಲಿ ಸೌಹಾರ್ದಕ್ಕೆ ಹೆಸರಾದಂಥ ಗ್ರಾಮ ಯಾವತ್ತಿದ್ರು. ಯಾಕಂದ್ರೆ ಶರಣಬಸವೇಶ್ವರ ಜಾತ್ರೆಗೆ ಮುಸ್ಲಿಂ ಬಾಂಧವರು ಎಲ್ಲರೂ ಬಂದು ಇವತ್ತು ರುದ್ರಾಕ್ಷಿ ಹಾರ ಹಾಕೋದ್ರ ಜೊತೆಗೆ ಇವತ್ತು ಈದ್ ಮಿಲಾದ್ ಜೊತೆಗೆ ಇವತ್ತು ಗಣೇಶ ಎಲ್ಲರಿಗೂ ದೇವರೆಂಬುದನ್ನ ತೋರಿಸ್ಕೊಟ್ಟ ನಮ್ಮ ಸಮಾಜ, ನಮ್ಮ ಮುಸ್ಲಿಂ ಸಮಾಜದ ಎಲ್ಲಾ ಸಿದ್ದಾಪುರ ಗ್ರಾಮದ ಹಿರಿಯರಿಗೂ ಯುವಕರಿಗೂ ಎಲ್ಲರಿಗೂ ಕೂಡ ನಾನು ಇವತ್ತು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಎಲ್ಲರೂ ನಾವೆಲ್ಲರೂ ಹಿಂದೂಗಳು, ನಾವೆಲ್ಲ ಭಾರತೀಯರು ಎಂಬುದನ್ನ ಭಾವನೆಯನ್ನು ಇವತ್ತು ಅವರು ಎಲ್ಲ ಎತ್ತಿ ತೋರಿಸಿದ್ದಾರೆ. ಯಾವುದೇ ಜಾತಿ ಮುಖ್ಯ ಅಲ್ಲ, ಎಲ್ಲರ ಮೈಯಲ್ಲೇ ಇರ್ತಿರೋದು ಒಂದೇ ರಕ್ತ, ಒಂದೇ ಗಾಳಿ ಎಂಬುದನ್ನು ಇವತ್ತು ನಮ್ಮ ಸಮಾಜದ ಹಿರಿಯರು ಇವತ್ತು ಹಿಂದೂಗಳು ಕೂಡ ಇವತ್ತು ತೋರಿಸಿಕೊಟ್ಟಿದ್ದಾರೆ. ಮುಂದೆನೂ ಕೂಡ ನಾವೆಲ್ಲರೂ ಇದೇ ರೀತಿ ಅಣ್ಣ ತಮ್ಮರಂತೆ ಇರೋಣ, ಎಲ್ಲ ಹಬ್ಬಗಳನ್ನು ನಮ್ಮ ಹಬ್ಬವನ್ನಾಗಿ ನಾವು ಎಲ್ಲರೂ ಆಚರಿಸೋಣ ಅಂತೇಳಿ ನಮ್ಮೆಲ್ಲರಿಗೂ ತಿಳಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಈದ್ ಮುಬಾರಕು ಮತ್ತು ಗಣೇಶ ಹಬ್ಬದ ಶುಭಾಶಯಗಳನ್ನು ಸಂಪೂರ್ಣವಾಗಿ ತಿಳಿಸುತ್ತೇನೆ.
ಸಿದ್ದಾಪುರ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರ ಒಂದೇನು ಬಾಂಧವ್ಯ ಇಡೀ ದೇಶಕ್ಕೆ ಮಾದರಿ ಆಗುವಂತೆ ಇವತ್ತು ಹಿಂದೂ ಮಹಾಮಂಡಳಿ ಗಣಪತಿಯಿಂದ ಶರಬತ್ ಹಂಚೋದಾಗಿರ್ಬೋದು, ಅದೇ ಮುಸ್ಲಿಂ ಬಾಂಧವರು ಹಿಂದೂ ಈದ್ ಮಿಲಾದ್ ದಿನ ಒಂದು ಹೂವಿನಾರ ಹಾಕೋದ್ರ ಮುಖಾಂತರ ಒಂದು ಬಾಂಧವ್ಯವನ್ನು ಹೊರಡಿಸಿರ್ತಕ್ಕಂಥ ಎಲ್ಲ ಮುಸ್ಲಿಂ ಬಾಂಧವರಿಗೂ ಹಾಗೂ ಶಾಂತತೆಯನ್ನು ಕಾಪಾಡಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ.